Season eleven winner is
ಸ್ನೇಹಿತರೆ, ಕನ್ನಡದ ಅತಿ ದೊಡ್ಡ reality show Bigg Boss season ಹನ್ನೊಂದು ಎಂಡ್ ಆಗಿದೆ. Bigg Boss Season ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನ್ನರ್ ಯಾರು ಅನ್ನೋದು ಕೂಡ ನಿಮಗೆ ಗೊತ್ತಾಗಿದೆ. ಕೆಲ ದಿನಗಳ ಹಿಂದೆ ಬಿಗ್ ಬಾಸ್ ನಿಂದ ಆಚೆ ಬಂದಿರುವ ಐದು ಸ್ಪರ್ಧಿಗಳು ನ್ಯೂಸ್ ಫಸ್ಟ್ ಸ್ಪೆಷಲ್ ಸಂದರ್ಶನದಲ್ಲಿ ಭಾಗಿಯಾಗಿದ್ರು. ಬಿಗ್ ಬಾಸ್ ಇಂದ ಆಚೆ ಬಂದಿದ್ದ ಧನರಾಜ್ ಆಚಾರ್, ರಂಜಿತ್, ಐಶ್ವರ್ಯ ಸಿಂಧೋಗಿ, ಅನುಷಾ ರೈ ಹಾಗೂ ಗೋಲ್ಡ್ ಸುರೇಶ್ ಇವರೆಲ್ಲರೂ ನ್ಯೂಸ್ ಫಸ್ಟ್ ಸ್ಪೆಷಲ್ ಸಂದರ್ಶನದಲ್ಲಿ ಭಾಗಿಯಾಗಿ ಕೆಲವೊಂದು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಎಷ್ಟು ಜನ ಈ ಸಂದರ್ಶನ ನೋಡಿದೀರಾ ಗೊತ್ತಿಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ ಸ್ನೇಹಿತರೆ, ಸ್ಪರ್ಧಿಗಳು ಈ ರಿಯಾಲಿಟಿ ಶೋ ಬಿಗ್ ಬಾಸ್ಗೆ ಹೋಗುವಾಗ ಎಷ್ಟು ಶಾಪಿಂಗ್ ಮಾಡಿರುತ್ತಾರೆ ಅಂತ ವೀಕ್ಷಕರಲ್ಲಿ ಗೊಂದಲ ಇರುತ್ತೆ. Bigg Boss ಮನೆಯಲ್ಲಿ ಸ್ಪರ್ಧಿಗಳು ಒಮ್ಮೆ ಹಾಕಿಕೊಂಡಿರುವ ಬಟ್ಟೆಯನ್ನ ಮತ್ತೊಮ್ಮೆ ಹಾಕಿಕೊಳ್ಳುವುದು ತುಂಬಾನೇ ವಿರಳ ಆಗಿರುತ್ತೆ ಸ್ನೇಹಿತರೆ. ಹೀಗಾಗಿ Bigg Boss ಮನೆಗೆ ಹೋಗುವ ಮುನ್ನ ಲಕ್ಷ ಲಕ್ಷ ರೂಪಾಯಿ ಶಾಪಿಂಗ್ ಮಾಡಿರುತ್ತಾರೆ. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಎಂಟ್ರಿ ಕೊಟ್ಟಿದ್ದ ಹನುಮಂತ ಎಷ್ಟು ರೂಪಾಯಿ ಶಾಪಿಂಗ್ ಮಾಡಿದ್ದಾನೆ ಅಂತ ಎಲ್ಲರಿಗೂ ಕುತೂಹಲ ಇತ್ತು ಸ್ನೇಹಿತರೆ. ಅದಕ್ಕೆ ಉತ್ತರವಾಗಿ ಈ ಬಿಗ್ ಬಾಸ್ ಇಂದ ಆಚೆ ಬಂದಿರುವ ಐದು ಸ್ಪರ್ಧಿಗಳು ನ್ಯೂಸ್ ಫಸ್ಟ್ ಸ್ಪೆಷಲ್ ಸಂದರ್ಶನದಲ್ಲಿ ಭಾಗಿಯಾಗಿ ಈ ಕುತೂಹಲಕ್ಕೆ ನಾಂದಿ ಹಾಡಿದ್ದಾರೆ. ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದ ಹನುಮಂತ ಎಷ್ಟು ರೂಪಾಯಿ ಶಾಪಿಂಗ್ ಮಾಡಿದ್ದಾನೆ ಅನ್ನೋ ಈ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಹನುಮಂತ ಬಿಗ್ ಬಾಸ್ಗೆ ಬರೋದಕ್ಕೆ ಎಷ್ಟು ಹಣವನ್ನು ಖರ್ಚು ಮಾಡಿದ್ದಾನೆ ಅಂತ ಖುದ್ದು ದೋಸ್ತ ಧನ್ರಾಜ್ ಹೇಳಿದ್ದಾರೆ. ನ್ಯೂಸ್ ಫಸ್ಟ್ ಸಂದರ್ಶನದಲ್ಲಿ ಭಾಗಿಯಾಗಿದ್ದ ಧನ್ರಾಜ್ ಅವರು ಮಾತಾಡಿ, ನಾನು ಇಪ್ಪತ್ತೆರಡು ಸಾವಿರ ರೂಪಾಯಿ ಬಟ್ಟೆಗಳಿಗಾಗಿ ಖರ್ಚು ಮಾಡಿದ್ದೇನೆ, ಆದರೆ ನಮ್ಮ ದೋಸ್ತ ಎರಡು ಅಂಗಿ ಎರಡು ಲುಂಗಿ ಮಾತ್ರ ತೆಗೆದುಕೊಂಡು ಬಂದಿದ್ದ, ಇದಕ್ಕೆ ಕೇವಲ ಎರಡು ಸಾವಿರ ರೂಪಾಯಿ ಮಾತ್ರ ಖರ್ಚು ಮಾಡಿದ್ದಾನೆ, ಇಷ್ಟು ಸಾಕಾಗತ್ತಾ ದೋಸ್ತ ಎಂದು ಕೇಳಿದ್ದಕ್ಕೆ ಅವರು ಎರಡೇ ಎರಡರಲ್ಲಿ ಮೂರು ತಿಂಗಳು ಇರಬಹುದು ಬಾ ದೋಸ್ತ ಅಂತ ಹೇಳಿದ್ದಾರೆ ಅನ್ನೋ ವಿಚಾರ ಹಂಚಿಕೊಂಡಿದ್ರು. ಈ ವಿಚಾರದಿಂದ ನಮಗೆ ಗೊತ್ತಾಗಿರೋದು ಹನುಮಂತ ಬಿಗ್ ಬಾಸ್ ಬರೋದಕ್ಕೆ ಕೇವಲ ಎರಡು ಸಾವಿರ ರೂಪಾಯಿ ಮಾತ್ರ ಖರ್ಚು ಮಾಡಿದ್ದಾರೆ ಅನ್ನೋದು ವಿಶೇಷ ಆಗಿತ್ತು ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ. ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದ ಸ್ನೇಹಿತರೆ.